ರಾವುಗಾಲದಲ್ಲಿ ಪೂಜೆ ಮಾಡಿದ್ದನ್ನ ತೀರ್ಥ ಪ್ರಸಾದನ ತಲೆ ಮೇಲೆ ಹಾಕ್ಸೋದ್ರಿಂದ ನಮ್ಮಲ್ಲಿ ಯಾವುದೇ ದುರಿತ ದೋಷಗಳು ಇದ್ರೂ ಕೂಡ ಪರಿಹಾರ ಆಗ್ತತೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದ್ರೆ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಬಸವಣ್ಣನ ವಿಚಾರ ಏನಪ್ಪಾ ಅಂದ್ರೆ, ಮಲ್ಗೆ ಆದ ಹೋಗೋರ್ನ ದಾಟೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ. ಬಲಗಾಲ್ನ ಪಾದ ಕೊಡೋದ್ರಿಂದ ನಮ್ಮಲ್ಲಿ ಎಷ್ಟೇ ವರ್ಷ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ ಅಂದ್ರೆ ಬಲಗಾಲ್ನ ಆಶೀರ್ವಾದ ಮಾಡುತ್ತೆ, ಇಲ್ಲಾಂದ್ರೆ ಖಂಡಿತ ಮಾಡಲ್ಲ. ಕುಡ್ತ ಚಟದ ದಾಸರಾಗಿರುವಂಥದ್ದನ್ನ ಸಾಕಷ್ಟು ಜನಕ್ಕೆ ಕುಡ್ತ ಬಿಡಿಸಿರುವಂಥದ್ದು ಸಾಕಷ್ಟು ನಿದರ್ಶನಗಳಿದ್ದಾವೆ. ಅಂಜನಶಾಸ್ತ್ರ ಅಂದ್ರೆ ವಿಳ್ಯದೆಲೆ ಮೇಲೆ ಹಾಕಿ ಅಂಜನ ನೋಡೋದ್ರಿಂದ ಮುಂದೆ ಮಾಡುವಂಥ ಕಾರ್ಯ ಒಳ್ಳೇದಾಗ್ತತಾ ಇಲ್ಲ ಅನ್ನೋದು ನೋಡಿ ಹೇಳುವಂಥದ್ದು ಒಂದು ವಿಶೇಷವಾಗಿ ಹೇಳುವಂಥದ್ದು ಇರುತ್ತೆ. ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಏನು ಮನಸ್ಸಲ್ಲಿರುವಂಥ ಕೋರಿಕೆ ನೆರವೇರುತ್ತದೆ ಅಂದರೆ ಬಲಕ್ಕೆ ಹೋಗ್ತತೆ, ಆಗಲ್ಲ ಅಂದರೆ ಎಡಕ್ಕೆ ಹೋಗ್ತತೆ. ಕೆಲವರು ಪರೀಕ್ಷೆ ಮಾಡೋಕ್ಕೆ ಅಂತಲೇ ಎಡಕ್ಕೆ ಕೇಳ್ತಾರೆ, ಅಂಥದ್ದು ಕೂಡ ವಾಗ್ದಾನ ಆಗಿರುವಂಥದ್ದು ನಿದರ್ಶನಗಳು ಸಾಕಷ್ಟಿದ್ದಾವೆ. ರಾಜಕಾರಣಿಗಳು, ಫಿಲಮ್ ಸ್ಟಾರ್ಗಳು ಮತ್ತು ಧಾರಾವಾಹಿಗಳು, ಕೆಲವರು ಚಿತ್ರನಟರು ಕೂಡ ಬಂದು ಹೋಗಿದ್ದಾರೆ. ದಿನದಿಂದ ದಿನಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಆ ನಂಬಿಕೆ ವಿಶ್ವಾಸ ವಿಜಯಕಾಳಿ ಮೇಲಿಟ್ಟರೆ ಖಂಡಿತ ಫಲ ಸಿಗುತ್ತೆ. ಮಹಾಕಾಳಿ, ಸುರಸುಂದರಿ, ಪ್ರಾಣನಾಯಕಿ, ಸರ್ವೇಶ್ವರಿ, ಸರ್ವಬಿಡ ಪರ್ಯಾಯಿಣಿ, ಪರಮಾನಂದಿ, ಶ್ರುತಿ ಸಂಹಾರಣಿ, ಸರ್ವಗ್ರಹ ದೋಷನಾಶಿನಿ ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ. ಇದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಕವಡೆಶಾಸ್ತ್ರ ಇರುತ್ತೆ. ಭಾನುವಾರ ಬಂದು ಅಂಜನಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ 6 ಗಂಟೆಯಿಂದ 2 ಗಂಟೆ ಒಳಗೆ ಬರಬೇಕು. ಪ್ರತಿ ಶುಕ್ರವಾರದಲ್ಲಿ ರಾವುಗಾಲದಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ರಾವುಗಾಲದಲ್ಲಿ ಪೂಜೆ ಮಾಡಿದ್ದನ್ನ ತೀರ್ಥ ಪ್ರಸಾದನ ತಲೆ ಮೇಲೆ ಹಾಕ್ಸೋದ್ರಿಂದ ನಮ್ಮಲ್ಲಿ ಯಾವುದೇ ದುರಿತ ದೋಷಗಳು ಇದ್ರೂ ಕೂಡ ಪರಿಹಾರ ಆಗ್ತತೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದ್ರೆ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಬಸವಣ್ಣನ ವಿಚಾರ ಏನಪ್ಪಾ ಅಂದ್ರೆ, ಮಲ್ಗೆ ಆದ ಹೋಗೋರ್ನ ದಾಟೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ. ಬಲಗಾಲ್ನ ಪಾದ ಕೊಡೋದ್ರಿಂದ ನಮ್ಮಲ್ಲಿ ಎಷ್ಟೇ ವರ್ಷ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ ಅಂದ್ರೆ ಬಲಗಾಲ್ನ ಆಶೀರ್ವಾದ ಮಾಡುತ್ತೆ, ಇಲ್ಲಾಂದ್ರೆ ಖಂಡಿತ ಮಾಡಲ್ಲ. ಕುಡ್ತ ಚಟದ ದಾಸರಾಗಿರುವಂಥದ್ದನ್ನ ಸಾಕಷ್ಟು ಜನಕ್ಕೆ ಕುಡ್ತ ಬಿಡಿಸಿರುವಂಥದ್ದು ಸಾಕಷ್ಟು ನಿದರ್ಶನಗಳಿದ್ದಾವೆ. ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಹೋಗಿದ್ದಾರೆ. ಕುಡ್ತ ಚಟದಿಂದ ಸಾವಿರಾರು ಜನ ಬಿಟ್ಟಿದ್ದಾರೆ. ನಾನು ಎಲ್ಲೋದ್ರೂ ಕೂಡ ಪರಿಹಾರನೇ ಸಿಗ್ತಿಲ್ಲ, ನಾವು ಎಲ್ಲ ಕಡೆ ಹೋಗಿ ಟ್ರೀಟ್ಮೆಂಟ್ ತಗೊಂಡಿದ್ರು ಕೂಡ ಬಿಟ್ಟಿಲ್ಲ ಅನ್ನುವಂಥವ್ರು ಇಲ್ಲಿ ಬಂದು ಬಿಟ್ಟು ಹೋಗಿರುವಂಥದ್ದು ಸಾಕಷ್ಟು ನಿದರ್ಶನಗಳಿವೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಯಾರು ಬರ್ತಾರೋ ಅವರು ಖಂಡಿತ ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ, ಬಸವಣ್ಣವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಅಂಜನಶಾಸ್ತ್ರ ಅಂದರೆ ವಿಳ್ಯದೆಲೆ ಮೇಲೆ ಹಾಕಿ ಅಂಜನ ನೋಡೋದ್ರಿಂದ ನಮ್ಮಲ್ಲಿ ಯಾವ ಥರ ಸಮಸ್ಯೆ ಇದೆ, ಏನು ಪರಿಹಾರ ಆಗ್ತತೆ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಎಷ್ಟು ದಿನದಲ್ಲಿ ಪರಿಹಾರ ಸಿಗುತ್ತೆ, ಮುಂದೆ ಮಾಡುವಂಥ ಕಾರ್ಯ ಒಳ್ಳೇದಾಗ್ತತಾ ಇಲ್ಲ ಅನ್ನೋದು ನೋಡಿ ಹೇಳುವಂಥದ್ದು ಒಂದು ವಿಶೇಷವಾಗಿ ಹೇಳುವಂಥದ್ದಿರುತ್ತೆ. ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಲಿ ಶ್ರೀಚಕ್ರ ನೀರು ಉಷಾ ಕಾಲದಲ್ಲಿ ಅಮ್ಮನವ್ರನ್ನ ಅಭಿಷೇಕ ಮಾಡಿದ ನೀರನ್ನ ತಲೆ ಮೇಲೆ ಇಟ್ಟು ಹಾಕ್ಸೋದ್ರಿಂದ 3 ಬಾರಿ 5 ಬಾರಿ ಕೆಲವ್ರಿಗೆ ಸ್ಟ್ರೋಕ್ ಆಗಿರುತ್ತೆ, ಕೆಲವ್ರು ನಡೆಯೋಕ್ಕಾಗ್ತಿಲ್ಲ, ನಾವೆಲ್ಲ ಕಡೆ ಹೋಗಿ ಬಂದೀವಿ, ಹಾಸ್ಪಿಟ್ಲಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥವ್ರಿಗೆ ಈ ಜಾಗಕ್ಕೆ ಬಂದು ಪರಿಹಾರ ಆಗಿರುವಂಥದ್ದು ಸಾಕಷ್ಟು ನಿರ್ದೇಶನಗಳಿದ್ದಾವೆ. ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಒಂದೇ ರಾಜ್ಯ ಒಂದೇ ಜಿಲ್ಲೆ ಅಂತ ಬರಲ್ಲ, ಹಲವಾರು ಜಿಲ್ಲೆ ಹಲವಾರು ರಾಜ್ಯಗಳಿಂದ ಬರ್ತಿದ್ದಾರೆ. ಖಂಡಿತ ವಿದೇಶದಿಂದನೂ ಕೂಡ ಬಂದು ಹೋಗಿದ್ದಾರೆ. ಇಲ್ಲಿಂದ ಬಂದು ಮತ್ತೆ ತಿರ್ಗಾ ಜಪಾನ್ಗೂ ಕೂಡ ಹೋಗ್ತಿದ್ದಾರೆ ಹಲವಾರು ಭಕ್ತಾದಿಗಳು. ಪ್ರತಿಯೊಬ್ಬರಿಗೂ ಹೇಳೋದೇನೆಂದ್ರೆ, ನಂಬಿಕೆ ಇಟ್ಟು ಯಾರು ಬರ್ತಾರೋ ಖಂಡಿತ ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ ಸಿಗುತ್ತೆ. ಪ್ರತಿ ಭಾನುವಾರ ಮತ್ತು ಅಮಾವಾಸ್ಯೆ ಮೇಲೆ ಅಮ್ಮನವ್ರ ವಾಗ್ದಾನ ಇರುತ್ತೆ. ವಾಗ್ದಾನ ಅಂದರೆ ದೇವರನ್ನ ಒತ್ತು 4 ಜನ ನಿಮ್ಮಲ್ಲಿ ಆಗುತ್ತೆ ಇಲ್ಲ, ಏನು ಮನಸ್ಸಲ್ಲಿರುವಂಥ ಕೋರಿಕೆ ನೆರವೇರುತ್ತದೆ ಅಂದರೆ ಬಲಕ್ಕೆ ಹೋಗ್ತತೆ, ಆಗಲ್ಲ ಅಂದರೆ ಎಡಕ್ಕೆ ಹೋಗ್ತತೆ. ಕೆಲವರು ಪರೀಕ್ಷೆ ಮಾಡೋಕ್ಕೆ ಅಂತಲೇ ಎಡಕ್ಕೆ ಕೇಳ್ತಾರೆ, ಅಂಥದ್ದು ಕೂಡ ವಾಗ್ದಾನ ಆಗಿರುವಂಥದ್ದು ನಿರ್ದೇಶನಗಳು ಸಾಕಷ್ಟಿದ್ದಾವೆ. 100% ನಂಬಿಕೆ ಭಕ್ತಿ ಇಟ್ಟು ಬಂದರೆ ಖಂಡಿತ ಪವರ್ಫುಲ್ ಇರುತ್ತೆ. ನಾವೇನು ಅನ್ಕೊಂತೀವೋ ಆ ಕೆಲಸ ಆಗತ್ತೆ ಅಂದರೆ ಖಂಡಿತ ಫಲ ಕೊಡುತ್ತೆ. ಸಾಕಷ್ಟು ಜನ ಬಂದಿದ್ದಾರೆ, ರಾಜಕಾರಣಿಗಳು, ಫಿಲಮ್ ಸ್ಟಾರ್ಗಳು ಮತ್ತು ಧಾರಾವಾಹಿಗಳು, ಕೆಲವರು ಚಿತ್ರನಟರು ಕೂಡ ಬಂದು ಹೋಗಿದ್ದಾರೆ. ದಿನದಿಂದ ದಿನಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಆ ನಂಬಿಕೆ ವಿಶ್ವಾಸ ವಿಜಯಕಾಳಿ ಮೇಲಿಟ್ಟರೆ ಖಂಡಿತ ಫಲ ಸಿಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.